ಸರ್, ಈ ಘಟನೆ ಆದ ನಂತರ ಸಹಜವಾಗಿ ಅಂದರೆ ಅಣಜಿ ನಾಗರಾಜ್ ಅವರು ಕೂಡ ನಿಮಗೆ ಪರಿಚಯ ಇರ್ತಾರೆ. ಸೊ ಅವರ ಪರಿಚಯದ ಜೊತೆಗೆ ನಂತರದ ದಿನಗಳಲ್ಲಿ ನೀವು Darshan ಅವರ ಡೇಟ್ ತಗೊಂಡು ಸಿನಿಮಾ ಮಾಡುವಂಥ ಪ್ಲ್ಯಾನ್ಗಳು ಕೂಡ ಆದಾಗ ಸಹಜವಾಗಿ Darshan ಅವರು ಈ ಘಟನೆನ ಬೇರೆ ಥರದಲ್ಲಿ ಅರ್ಥ ಮಾಡ್ಕೊಂಡಿದ್ದಂತಹ ಸಾಧ್ಯತೆಗಳಿತ್ತ, ಹೇಗಾಗಿತ್ತು ಅಂತ?
ಅದು ನನಗೂ ಗೊತ್ತಿಲ್ಲ, ಅವರು ನಮಗೆ ಡೈರೆಕ್ಟಾಗಿ ಹೇಳಿಲ್ಲ. ಆಮೇಲೆ ಒಂದು ಎರಡು ಮೂರು ಫಂಕ್ಷನಾಗೆಲ್ಲ ಸಿಕ್ಕಿದ್ರು. ಯಾವುದಾದ್ರು ಪೂಜೆ, ಸಾಂಗ್ ರೆಕಾರ್ಡಿಂಗ್ ಪೂಜೆ ಅಂತ ಹೋದಾಗ, ರೆಹಮಾನ್ ಸರ್ ಬನ್ನಿ, ನೀವು ಮುಂದೆ ಇರ್ಬೇಕು ಯಾವತ್ತು, ಯಜಮಾನ್ರು ಹಿಂದೆ ಹೋಗ್ಬಾರ್ದು ಅಂತ ಮಾತಾಡ್ಸೋರು. ಚೆನ್ನಾಗಿ ಮಾತಾಡೋರು, ಊಟ ಮಾಡೋಣ ಬನ್ನಿ ಅನ್ನೋರು. ಬಟ್ ನಾನು ಅಣಜಿ ಕೇಳಿದೆ, ಅಣಜಿ ಹಂಗೆ ಹೇಳ್ದೆ, ಸರ್ ನೀವು ಅಣ್ಣ ನೀವು ಅವತ್ತು ಕ್ಯಾರೆಕ್ಟ್ರ್ ಕೊಡಲಿಲ್ಲ, ಅದಕ್ಕೆ ರೆಹಮಾನ್ ಸರ್ ಬರಲಿ ನಾನು ಡೇಟ್ ಕೇಳೋಕ್ಕೆ, ಅವಾಗ ಉತ್ತರ ಕೊಡ್ತೀನಿ ಅಂದರೆ ಅಂದರು. ಓ, ಅಷ್ಟು ಲೆವೆಲ್ ಹೇಳಿದ್ಮೇಲೆ ನಾವು ಕೇಳೋಕೆ ಹೋಗೋದು ಚೆನ್ನಾಗಿರಲ್ಲ, ನಾವು ಯಾವತ್ತು ಕೇಳೋಕ್ಕೂ ಹೋಗಲಿಲ್ಲ.
ಸರ್, ಈಗ ಸಹಜವಾಗಿ ಒಂದು ಕ್ಯಾರೆಕ್ಟರ್ನ ಫಿಕ್ಸ್ ಮಾಡೋಕ್ಕೋಸ್ಕರ ನೀವು ಕೂಡ ಅಂದರೆ ಅವತ್ತು ಮತ್ತೆ ಓಂ ಪ್ರಕಾಶ್ ಅವ್ರ ಹತ್ರ ಕೂಡ ಮಾತನಾಡಿ ಅದನ್ನು ಬದಲಾಯಿಸುವಂಥ ಪ್ರಯತ್ನ ಆಯಿತು ಅನ್ನೋ ಮಾತು ಕೂಡ ಹೇಳಿದ್ರಿ. ಅದು ಏನಾಯಿತು, ಅವ್ರೇನು ಹೇಳಿದ್ರು ಅಂತ?
ಅದು ಹೇಳಿದೆ ಓಂ ಪ್ರಕಾಶ್, ನೋಡಿ ತೀರಾ ದೊಡ್ಡ ಇವ್ರು ಹೋದ್ಮೇಲೆ ಕರ್ಸ್ಬೋದಲ್ಲ ಮತ್ತೆ. ಶ್ರೀನಾಥ್ ರಾವ್ ಅಂತ ಯಾರು ಫೋನ್ ನಾನು ಹೇಳಿದ್ದು ಅವ್ರ ಹೆಸರು, ನೋಡಿ ಕೊಡಿ ಅವ್ರಿಗೆ. ಅವರು ತಾರಕೇಶ್ ಪಟೇಲಿಗೆ ಕನ್ಫರ್ಮ್ ಮಾಡಿದಾರೆ ಅಲ್ಲ ಡೈರೆಕ್ಟ್ರು, ಅದು ಅವ್ರವ್ರ ಕಮಿಟ್ಮೆಂಟು ಏನೋ ದೇವ್ರಿಗೆ ಗೊತ್ತು. ಇಲ್ಲ ಸರ್ ಚೇಂಜ್ ಮಾಡೋಕ್ಕಾಗಲ್ಲ, ಹೇಳ್ಬಿಟ್ಟಿದ್ದೀನಿ ಮಾಡ್ತಾನೆ. ಇಲ್ಲ ಬಿಡ್ರಿ, ಅದೇನು ಕ್ಯಾಬಿನೆಟ್ ಡಿಸಿಷನ್ ಅಲ್ಲ, ಚೇಂಜ್ ಮಾಡೋದು ನಾವೇನೆ, ನನ್ನ ಇಷ್ಟ ಅದು, ನಿಮಗೂ ಇಲ್ಲಪ್ಪ ಸಂಬಂಧ. ಚೇಂಜ್ ಮಾಡೋದಂಗಿದ್ರೆ ಹುಡುಗನ ಕರೆಸ್ತೀನಿ ಅಂತ ಅಂದೆ. ಇಲ್ಲ ಸರ್ ಬೇಡ ಸರ್ ಅಂದ. ಮತ್ತು ಡೈರೆಕ್ಟ್ರ್ ಹತ್ರ ಬೇಡ ಅನ್ನಿಸ್ಕೊಂಡು ಮತ್ತೆ 40 ದಿವಸ ಶೂಟಿಂಗ್ ಐತೆ, ಎಲ್ಲದರಲ್ಲೂ ತೊಂದರೆ ಆಗುತ್ತೆ ಅಂತ ಸುಮ್ಮನೆ ಅದು.